ಹಾಯ್ ಎಲ್ಲರಿಗೂ, ಈ ವಿಡಿಯೋದಲ್ಲಿ Kandanar kelan theyyamನ ಬಗ್ಗೆ ತಿಳಿಯೋಣ. Kandanar kelan theyyam ಮುಖ್ಯವಾಗಿ ಕಾಸರಗೋಡು, ಪಯ್ಯನ್ನೂರು ಮತ್ತು ತಾಳಿ ಪರಂಪರಾ ಪ್ರದೇಶಗಳಲ್ಲಿ ಪ್ರದರ್ಶಿಸಲಾಗುವ ತೆಯ್ಯಂ. ಕಾಡಿನಲ್ಲಿ ಅನಾಥ ಬಾಲಕನಾಗಿ ಜನಿಸಿದ, ಮಣ್ಣು ಮತ್ತು ಪರ್ವತಗಳ ವಿರುದ್ಧ ಹೋರಾಡಿ ನೂರಾರು ಬೆಳೆಗಳನ್ನು ಬೆಳೆಸಿದ ಅತ್ಯಂತ ಚತುರ ರೈತ. ಕೊನೆಗೆ ಅದೇ ಕಾಡಿನಲ್ಲಿ ಸುಟ್ಟು ಸತ್ತ. Kandanar kelanನ ಹುಟ್ಟು ಕೇಳನ್ ಎಂಬ ರೈತನ ಜೀವನದ ದುರಂತ ಅಂತ್ಯ ಮತ್ತು ಅವನ ದೈವಿಕ ಪುನರ್ಜನ್ಮವನ್ನ ಆಧರಿಸಿದೆ. ಹಾಗಾದ್ರೆ ಬನ್ನಿ, Kandanar kelan theyyamನ ಬಗ್ಗೆ ಇರುವಂತಹ ದಂತಕಥೆಯನ್ನ ತಿಳಿಯೋಣ. ಈ ದಂತಕಥೆಯು ಹೀಗಿದೆ. ಎಜಿಮಲ ಸಮೀಪದ ಕುನ್ನೇರು ಎಂಬ ಸ್ಥಳದಲ್ಲಿ ಮಲೆದಾತು ತರವಾಡು ದೊಡ್ಡ ಕುಟುಂಬವಾಗಿತ್ತು. ಮೂಕುಟ್ಟಿ ಕಾಡು, ಮೂವರ್ ಕುಣ್ಣು, ನಲ್ಲತೇಗ ಮತ್ತು ಕರಿಂಬನ ಕಾಡು ಎಂಬ ನಾಲ್ಕು ಕಾಡುಗಳು ವಯನಾಡು ಬೆಟ್ಟಗಳಲ್ಲಿ ಸಂಧಿಸುವ ಸ್ಥಳವಾದ ಪುಂಕುನಂ ಒಡೆಯರು ಈ ಮಲೆದಾತು ತರವಾಡಿನವರು ಆಗಿದ್ದರು. ಮಲೆದಾತು ತರವಾಡಿನ ಒಡತಿಯಾದ ಚೆಕ್ಕಿಯಮ್ಮನಿಗೆ ಮಕ್ಕಳು ಇರಲಿಲ್ಲ ಮತ್ತು ಒಂದು ದಿನ ವಯನಾಡಿನ ಪುಂಕುಂವನಂನ ಮೂಕುಟ್ಟಿ ಕಾಡಿನಿಂದ ಚೆಕ್ಕಿಯಮ್ಮನವರಿಗೆ ಒಂದು ಗಂಡು ಮಗು ಕಾಣಿಸಿತು. ಚೆಕ್ಕಿಯಮ್ಮನವರು ಈ ಮಗುವನ್ನ ಮಲೆದಾತು ತರವಾಡಿಗೆ ಕೊಂಡೊಯ್ದರು ಮತ್ತು ತನ್ನ ಸ್ವಂತ ಮಗನಂತೆ ಬೆಳೆಸಿದರು ಮತ್ತು ಆ ಮಗುವಿಗೆ ಕೇಳನ್ ಎಂದು ಹೆಸರಿಸಿದರು. ಕೇಳನ್ ಬಹಳ ಬುದ್ಧಿವಂತ ಮತ್ತು ಧೈರ್ಯಶಾಲಿ ರೈತನಾಗಿ ಬೆಳೆದನು. ಕೇಳನ್ ಬಿತ್ತಿದ ಭೂಮಿಯಲ್ಲಿ ನೂರು ಫಸಲನ್ನ ಕೊಯ್ದರು. ಕೇಳನ್ನ ಕೈ ಚಳಕದಿಂದ ಕುನ್ನೇರು ನಾಡು ಸಮೃದ್ಧಿಯಾಯಿತು. ಕೇಳನ್ನ ಪ್ರತಿಭೆಯಿಂದ ಚೆಕ್ಕಿಯಮ್ಮ ತುಂಬಾ ಸಂತೋಷಪಟ್ಟರು. ಮಲೆದಾತು ಕುಟುಂಬದ ಭೂಮಿಯಾದ ವಯನಾಡಿನ ಪುಂಗುವನಂ ಅಂದ್ರೆ ಆ ನಾಲ್ಕು ಕಾಡುಗಳನ್ನ ತೆರವುಗೊಳಿಸಿ ಕೃಷಿಗೆ ಯೋಗ್ಯವಾಗುವಂತೆ ಮಾಡಲು ಚೆಕ್ಕಿಯಮ್ಮ ಕೇಳನ್ನಲ್ಲಿ ಕೇಳಿಕೊಂಡರು. ತಾಯಿಯ ಬೇಡಿಕೆಯನ್ನ ಪಾಲಿಸಿ ಕೇಳನ್ ಪುಂಕುವನಂಗೆ ಹೊರಟನು. ಕೇಳನ್ ಮನೆಯಲ್ಲಿರುವ ಎಲ್ಲಾ ಶೇಂದಿಯನ್ನ ಕುಡಿದು ಬಿಲ್ಲು, ದಾರ ಮತ್ತು ಹುಕ್ಕು ಮತ್ತು ಕಬ್ಬಿಣದಿಂದ ಮಾಡಿದ ಉಪಕರಣಗಳನ್ನ ತೆಗೆದುಕೊಂಡು ಹೋದನು. ಕೇಳನ್ ದಾರಿಯುದ್ದಕ್ಕೂ ಕುಡಿಯಲು ಒಂದು ಶೇಂದಿ ಬಾಟಲಿಯನ್ನ ಮತ್ತು ಇನ್ನೊಂದು ಚೀಲದಲ್ಲಿ ಶೇಂದಿಯನ್ನ ಇಟ್ಟುಕೊಂಡಿದ್ದನು. ಕೇಳನ್ ಪುಗ್ಗುವನಂ ತಲುಪಿದಾಗ ಮೊದಲು ತಂದಿದ್ದ ಎಲ್ಲಾ ಶೇಂದಿಯನ್ನ ಕುಡಿದನು. ನಂತರ ನಾಲ್ಕು ಕಾಡುಗಳನ್ನ ಕಡಿಯಲು ಆರಂಭಿಸಿದನು. ನಾಲ್ಕನೇ ಕಾಡಿನಲ್ಲಿದ್ದ ಕರಿನೆಲ್ಲಿ ಮರವನ್ನ ಹೊರತುಪಡಿಸಿ ಉಳಿದ ಎಲ್ಲಾ ಕಾಡುಗಳನ್ನ ಕೇಳನ್ ತೆರವುಗೊಳಿಸಿದನು. ನಂತರ ತೆರವುಗೊಳಿಸಿದ ಎಲ್ಲಾ ಕಾಡುಗಳಿಗೆ ಬೆಂಕಿ ಹಚ್ಚಲಾಯಿತು. ಕೇಳನ್ ಶೇಂದಿಯ ಅಮಲಿನಲ್ಲಿದ್ದ ಕಾರಣ ಕಾಡುಗಳಿಗೆ ಅತ್ಯಂತ ಅಪಾಯಕಾರಿ ರೀತಿಯಲ್ಲಿ ಬೆಂಕಿ ಹಚ್ಚಿದ್ದನು. ಅವನು ನಾಲ್ಕು ಕಡೆಗಳಲ್ಲಿ ಮೊದಲ ಮತ್ತು ಎರಡನೇ ಕಾಡುಗಳಿಗೆ ಮೊದಲಿಗೆ ಬೆಂಕಿ ಹಚ್ಚಿದನು ಮತ್ತು ಬೆಂಕಿ ಪ್ರಾರಂಭವಾದಾಗ ಹರಡುವ ಬೆಂಕಿಯ ಮೂಲಕ ಅವನು ತುಂಬಾ ಧೈರ್ಯದಿಂದ ಓಡಿ ಹೋದನು. ಕುಣಿತ ಮತ್ತು ಉತ್ಸಾಹದಿಂದ ಕೇಳನ್ ಮೂರನೇ ಕಾಡನ್ನ ಅದೇ ರೀತಿಯಲ್ಲಿ ನಾಶ ಮಾಡಿದನು. ಕೇಳನ್ನ ಈ ಅತ್ಯಂತ ಧೈರ್ಯಶಾಲಿ ಕ್ರಿಯೆಯನ್ನ ನೋಡಿ ಪ್ರಕೃತಿ ಕೋಪಗೊಂಡಿತು ಮತ್ತು ನಾಲ್ಕನೇ ಕಾಡಿಗೆ ಬೆಂಕಿ ಹಚ್ಚಿದಾಗ ಗಾಳಿ ಬೀಸಿತು ಮತ್ತು ಬೆಂಕಿ ನಿಯಂತ್ರಣ ತಪ್ಪಿ ನಾಲ್ಕು ಕಡೆಗಳಲ್ಲಿಯೂ ಉರಿಯಿತು. ಈಗ ಕೇಳನ್ಗೆ ಬೆಂಕಿಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆಗ ಆತ ಕರಿನೆಲ್ಲಿ ಮರವನ್ನ ನೋಡಿದನು. ಅದನ್ನು ಆತ ಕತ್ತರಿಸದೆ ಬಿಟ್ಟಿದ್ದ. ಅವನು ತನ್ನ ಜೀವಕ್ಕಾಗಿ ಕಿರುಚುತ್ತಾ ಕರಿನೆಲ್ಲು ಮರದ ಅಡಿಗೆ ಹೋಗಿ ಕರಿನೆಲ್ಲು ಮರವನ್ನ ಹತ್ತಿದನು. ಆದರೆ ಆ ಮರದ ಮೇಲೆ ಕಲಿಯಾ ಮತ್ತು ಕರಿವೇಲ ಎಂಬ ಸರ್ಪಗಳು ಇದ್ದವು. ಮರದ ಕಡೆಗೆ ತೆವಲುತ್ತಿರುವುದನ್ನ ಕಂಡ ಬೆಂಕಿ ಮತ್ತು ಹೊಗೆಯಿಂದಾಗಿ ಕೋಪದಿಂದ ತುಂಬಿದ ಹಾವುಗಳು ಕೇಳನ್ನ ದೇಹದ ಮೇಲೆ ತೆವಲುತ್ತಾ ಅವನ ಎಡ ಎದೆ ಮತ್ತು ಬಲ ಎದೆಯನ್ನ ಕಚ್ಚಿದವು. ಕೇಳನ್ನ ಎದೆಯ ಸುತ್ತಲೂ ಎರಡು ನಾಗಗಳು ಹರಡಿಕೊಂಡು ಕೇಳನ್ ಬೆಂಕಿಯಲ್ಲಿ ಬಿದ್ದರು. ಕೇಳನ್ ಮತ್ತು ನಾಗಗಳು ಸುಟ್ಟು ಬೂದಿಯಾದವು. ಆ ಸಮಯದಲ್ಲಿ ಶಿವನ ಚಿನ್ನದ ಮಗ ತೊಂಡಚ್ಚನ್ ವಯನಾತು ಕುಲವನ್ ದೇವರು ಆ ದಾರಿಯಲ್ಲಿ ಬಂದರು. ವಯನಾತು ಕುಲವನ್ ಅಥವಾ ತೊಂಡಚ್ಚನ್ ದೇಹದ ಮೇಲೆ ಎರಡು ಹಾವುಗಳನ್ನ ಹೊಂದಿರುವ ಸುಟ್ಟ ಮಾನವ ರೂಪದ ಬೂದಿಯನ್ನ ನೋಡಿದರು. ತೊಂಡಚ್ಚನ್ ತನ್ನ ಬಿಲ್ಲನ್ನ ಚಾಚಿ ಅದನ್ನ ಮುಟ್ಟಿದನು. ಇದರಿಂದಾಗಿ ಬೂದಿಗೆ ಜೀವ ಬಂದಿತು. ತನ್ನ ದೇಹದ ಮೇಲೆ ಎರಡು ಹಾವಿನ ಆಕೃತಿಗಳೊಂದಿಗೆ ಪುನರ್ಜನ್ಮ ಪಡೆದ ಕೇಳನ್ನನ್ನ ನೋಡುತ್ತಾ ತೊಂಡಚ್ಚನ್ ಅಥವಾ ವಯನಾತು ಕುಲವನ್, ನೀನು Kandanar ಕೇಳನ್ ಎಂದು ಕರೆಯಲ್ಪಡುತ್ತೀಯ ಎಂದು ಹೇಳಿದನು. ತೊಂಡಚ್ಚನ್ ತನ್ನ ಎಡಗೈಯಲ್ಲಿ ಕೇಳನ್ನ ಸ್ಥಾನಕ್ಕೆ ಬಂದು ಕೈಯಲ್ಲಿ ಆಯುಧವನ್ನ ನೀಡಿ ಅವನಿಗೆ ಪೂಜೆಯನ್ನ ಸಲ್ಲಿಸಿದನು. ವಯನಾಡು ಕುಲವನ್ ಅಥವಾ ತೊಂಡಚ್ಚನ್ನ ಪಾದಗಳಿಂದ ಸ್ಪರ್ಶಿಸಲ್ಪಟ್ಟ ಕೇಳನ್ ದೇವನಾದನು. ಕಾಲ ಕಳೆದಂತೆ ಮಲೆನಾಡಿನಲ್ಲಿ Kandanar ಕೇಳನ್ನ ತೆಯ್ಯಮ್ಮನ್ನ ಪ್ರದರ್ಶಿಸಲಾಯಿತು. ಈ ತೆಯ್ಯಂನ ಬಗೆಗೆ ಹೆಚ್ಚಿನ ಸ್ಥಳಗಳಲ್ಲಿ ಕೋಲ ಸ್ವರೂಪದ ರೂಪದಲ್ಲಿ ಈ ತೆಯ್ಯಮ್ಮನ್ನ ಪ್ರದರ್ಶಿಸಲಾಗುತ್ತೆ. ಇನ್ನು Kandanar ಕೇಳನ್ ಕಲಾವಿದರಿಗೆ ಸಾಕಷ್ಟು ನಮ್ಯತೆ ಮತ್ತು ಶಕ್ತಿಯ ಅಗತ್ಯ ಇರುತ್ತೆ. ಬೆಂಕಿಯಲ್ಲಿ ಬೂದಿಯಾಗಿದ್ದ ಕೇಳನ್ನ ಕಥೆಯನ್ನು ನೆನಪಿಸುವ ರೀತಿಯಲ್ಲಿ ತೆಯ್ಯಂ ಬೆಂಕಿಯಲ್ಲಿ ಓಡಾಡುತ್ತೆ. ತೆಯ್ಯಂ ಬೆಂಕಿಯ ಮೂಲಕ ಎರಡೂ ದಿಕ್ಕುಗಳಲ್ಲಿ ಓಡಾಡುತ್ತೆ. ಇನ್ನು Kandanar ಕೇಳನ್ ತೆಯ್ಯಂ ತನ್ನ ದೇಹದ ಮೇಲೆ ಎರಡು ಹಾವುಗಳ ಚಿಹ್ನೆಯನ್ನ ಹೊಂದಿರುತ್ತೆ. ಇದು ಕಾಡಲ್ಲಿ ಕೇಳನ್ನಿಂದ ಸುಟ್ಟು ಹೋದ ಎರಡು ಹಾವುಗಳನ್ನ ನೆನಪಿಸುತ್ತೆ. ಈ ತೆಯ್ಯಂ ಕೇವಲ ಒಂದು ಆಚರಣೆಗಿಂತ ಹೆಚ್ಚಿನದ್ದು ಆಗಿದೆ. ಇದು ಶಕ್ತಿ, ಭಾವನೆ ಮತ್ತು ಕತೆ ಹೇಳುವಿಕೆಯ ಸ್ಫೋಟವಾಗಿದೆ. ಉರಿಯುತ್ತಿರುವ ಕೆಂಪು ವರ್ಣಗಳು ಮತ್ತು ದಪ್ಪ ಮುಖವರ್ಣಿಕೆಯೊಂದಿಗೆ ಭವ್ಯವಾದ ವೇಷಭೂಷಣವನ್ನು ಧರಿಸಿರುವ ಪ್ರದರ್ಶಕರು ಪುನರುತ್ಥಾನಗೊಂಡ ಯೋಧನ ಕೋಪ ಮತ್ತು ಶಕ್ತಿಯನ್ನ ಸಾಕಾರಗೊಳಿಸುತ್ತಾರೆ. ಈ ನೃತ್ಯವು ಉಗ್ರವಾಗಿದ್ದು ಪರಾಕಾಷ್ಠೆ ಅವಿಸ್ಮರಣೀಯ. ಪ್ರದರ್ಶಕನು ಬೆಂಕಿಯ ಮೇಲೆ ನೃತ್ಯ ಮಾಡುವಾಗ ಜ್ವಾಲೆಯು ಮೇಲೇರುತ್ತದೆ. ಇದು ಯೋಧನ ವಿನಾಶ ಮತ್ತು ಪುನರ್ಜನ್ಮವನ್ನ ಎರಡನ್ನ ಕೂಡ ಸಂಕೇತಿಸುತ್ತೆ.
ಮಾನವ ಮತ್ತು ದೈವಿಕ ನಡುವಿನ ರೇಖೆಯು ಮಸುಕಾಗುವಂತೆ ತೋರುತ್ತಿದ್ದಂತೆ ಪ್ರದರ್ಶನವು ತೀವ್ರತೆಯು ಪ್ರೇಕ್ಷಕರನ್ನ ವಿಸ್ಮಯಗೊಳಿಸುತ್ತೆ. ಇದಿಷ್ಟು Kandanar Kelanನ ಕಥೆಯಾಗಿದೆ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.